ಕರ್ನಾಟಕ ಸರ್ಕಾರವು ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ 2025 ಮಸೂದೆಯನ್ನ ವಿಧಾನಸಭೆಯಲ್ಲಿ ಮಂಡನೆ ಮಾಡಿದೆ. ಈ ಮಸೂದೆಯನ್ನ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳನ್ನು ನಿಯಂತ್ರಣ ಮಾಡಲು ಜಾರಿಗೊಳಿಸ್ತಾ ಇದ್ದೇವೆ ಅಂತ ರಾಜ್ಯ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ. ಈ ಮಸೂದೆ ಏನ್ ಹೇಳುತ್ತದೆ ಅಂದ್ರೆ, ಈ ಬಿಲ್ನ ಪ್ರಕಾರ ದ್ವೇಷ ಭಾಷಣ ಅಂದರೆ ಕೇವಲ ಭಾಷಣದ ಪ್ರಕಾರ ಮಾತ್ರ ಅಲ್ಲ, ಎಲ್ಲ ಪ್ರಕಾರಗಳನ್ನು ಕೂಡ ಅದು ಒಳಗೊಂಡಿದೆ. ಅಂದರೆ ಭಾಷಣಗಳು, ಬರವಣಿಗೆಗಳು, ಮೌಖಿಕ ಹೇಳಿಕೆಗಳು, ಮುದ್ರಣಗಳು, ವಿದ್ಯುನ್ಮಾನ ವಿಧಾನಗಳು ಹಾಗೂ ಇತರೆ ಅಭಿವ್ಯಕ್ತಿಯ ಸಂವಹನಗಳನ್ನು ಕೂಡ ಇದು ಒಳಗೊಂಡಿದೆ. ಇಷ್ಟು ಮಾತ್ರ ಅಲ್ಲ, ನೀವು ಸಾಮಾಜಿಕ ಜಾಲತಾಣದಲ್ಲಿ ಖಾಸಗಿಯಾಗಿ ವಿಮರ್ಶೆ ಆಧಾರಿತ ವಿಚಾರಗಳನ್ನು ಕೂಡ ಕಳುಹಿಸುವಂತಿಲ್ಲ, ಸ್ವೀಕರಿಸುವಂತಿಲ್ಲ, ಸ್ಟೋರ್ ಮಾಡಿಯೂ ಇಡುವಂತಿಲ್ಲ. ಇದು ಕೂಡ ಅಪರಾಧ ಆಗುತ್ತೆ. ಈ ಅಪರಾಧಕ್ಕೆ ಶಿಕ್ಷೆ ಏನು ಅಂತ ನೋಡೋಕೆ ಹೋಗೋದಾದ್ರೆ 1 ವರ್ಷದಿಂದ 10 ವರ್ಷಗಳವರೆಗೆ ಜೈಲು, 50,000ದಿಂದ 1 ಲಕ್ಷ ರೂಪಾಯಿಯವರೆಗೆ ದಂಡವನ್ನು ವಿಧಿಸಲಾಗುತ್ತೆ. ಜೊತೆಗೆ ಅಪರಾಧಿಯು ಸಂತ್ರಸ್ತರಿಗೆ ನಷ್ಟ ಪರಿಹಾರವನ್ನು ಕೂಡ ಈ ಮಸೂದೆಯ ಪ್ರಕಾರ ಕೊಡಬೇಕಾಗತ್ತೆ. ಈ ಮಸೂದೆಯ ಅಡಿಯಲ್ಲಿ ಬರುವಂತಹ ಎಲ್ಲ ಪ್ರಕರಣಗಳು ಕಾಗ್ನಿಸಿಬಲ್ ಅಂಡ್ ನಾನ್ ಬೇಲೆಬಲ್ ಆಗಿರುತ್ತೆ. ಅಂದರೆ ವಿತೌಟ್ ವಾರೆಂಟ್ ಯಾರನ್ನು ಬೇಕಾದರೂ ಬಂಧನ ಮಾಡಬಹುದು. ಬಂಧನ ಆದ ನಂತರ ಜಾಮೀನು ಸಿಗುವುದಂತೂ ಕನಸಿನ ಮಾತು. ಈ ಮಸೂದೆಯನ್ನ ಪೇಪರ್ನಲ್ಲಿ ನೋಡುವಾಗ ನಾಗರಿಕ ಸಮಾಜಕ್ಕೆ ಸೂಕ್ತವಾದ ಮಸೂದೆ ಅಂತ ಒಮ್ಮೆ ಎಲ್ಲರಿಗೂ ಅನ್ನಿಸಬಹುದು. ಆದರೆ ರಿಯಾಲಿಟಿ ಬೇರೆಯದೇ ಇದೆ. ಇಲ್ಲಿ ದ್ವೇಷ ಅಂದ್ರೇನು ಎನ್ನುವುದಕ್ಕೆ ಸರಿಯಾದ ವ್ಯಾಖ್ಯಾನವೇ ಇಲ್ಲ. ಧರ್ಮ, ಜನಾಂಗ, ಜಾತಿ, ಸಮುದಾಯ, ಲಿಂಗ, ಲಿಂಗತ್ವ ಆಧಾರದ ಮೇಲೆ ಟೀಕೆ ಮಾಡುವುದು, ಪೂರ್ವಾಗ್ರಹ ಬೆಳೆಸುವುದು ಈ ಮಸೂದೆಯ ಪ್ರಕಾರ ದ್ವೇಷ ಭಾಷಣ ಅನ್ನಿಸಲ್ಪಡುತ್ತೆ. ಅಂದರೆ ನೀವು ವಿಷಯಾಧಾರಿತವಾಗಿ ವಿಮರ್ಶೆ ಮಾಡಿದರೂ ಅದು ಇನ್ನೊಬ್ಬನಿಗೆ ದ್ವೇಷ ಅನ್ನಿಸಬಹುದು. ಅದು ಮಾನವ ಸಹಜವಾದಂತಹ ಗುಣ. ಹೀಗಿರುವಾಗ ಟೀಕೆ ಬಿಡಿ, ವಿಮರ್ಶೆ ಮಾಡಲು ಕೂಡ ಇನ್ನು ಮುಂದೆ ಸಾಧ್ಯ ಇಲ್ಲ. ಪತ್ರಿಕೆಗಳಲ್ಲಿ ವಿಮರ್ಶಾತ್ಮಕ ಲೇಖನಗಳನ್ನ, ವರದಿಗಳನ್ನ ಬರೆಯುವುದು ಕೂಡ ಈ ಬಿಲ್ನ ಪ್ರಕಾರ ಅಪರಾಧವಾಗಬಹುದು. ವಾರ್ತಾ ಮಾಧ್ಯಮಗಳಲ್ಲಿ ಸರ್ಕಾರವನ್ನು ಇನ್ಯಾವುದೋ ವಿಚಾರವನ್ನು ವಿಷಯಾಧಾರಿತವಾಗಿ ವಿಮರ್ಶೆ ಮಾಡಲು ಕೂಡ ಇನ್ನು ಮುಂದೆ ಅಸಾಧ್ಯ. ಯಾಕಂದ್ರೆ ಅದು ಕೂಡ ದ್ವೇಷ ಅಪರಾಧ ಅನಿಸಿಕೊಳ್ಳುತ್ತೆ. ಈ ಹಿಂದೆ ಕೆಲವು ಯುವಕರು ಭಾರತ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿದ್ದಕ್ಕೆ ಪ್ರಕರಣವನ್ನು ದಾಖಲಿಸಿ ಬಂಧನ ಮಾಡಿದ್ದ ಪ್ರಕರಣಗಳು ನಮ್ಮ ಕಣ್ಣ ಮುಂದೆ ಇದೆ. ಇನ್ನು ಮುಂದೆ ಇಂಥದ್ದು ಸರ್ವೇ ಸಾಮಾನ್ಯ ಪ್ರಕರಣಗಳಾಗಬಹುದು. ದ್ವೇಷ ಎಂಬ ಪದಕ್ಕೆ ಸರಿಯಾದ ವ್ಯಾಖ್ಯಾನವನ್ನು ನೀಡದೆ ಈ ಮಸೂದೆಯನ್ನು ಜಾರಿಗೊಳಿಸಿದರೆ ರಾಜ್ಯದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿಯನ್ನು ಹೇರಿದಂತಾಗಬಹುದು. ಯಾಕಂದರೆ ಒಬ್ಬರ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮಾತುಗಳು ಇನ್ನೊಬ್ಬರಿಗೆ ಅದು ದ್ವೇಷ ಅನ್ನಿಸಬಹುದು. ಹೀಗಾಗಿ ಈ ಮಸೂದೆಯು ದಾರಿ ತಪ್ಪುವ, ದುರುಪಯೋಗ ಆಗುವ ಸಾಧ್ಯತೆಯೇ ಹೆಚ್ಚಿದೆ. ಅಂದಹಾಗೆ ಆನ್ಲೈನ್ನಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಅತಿಯಾದ ನಿರ್ಬಂಧ ಹೇರ್ತದೆ ಎಂಬ ಕಾರಣಕ್ಕೆ ಮಾಹಿತಿ ತಂತ್ರಜ್ಞಾನ ಕಾಯ್ದೆಯ ಸೆಕ್ಷನ್ 66A ಸ್ವತಃ Supreme Court Shreya Singhal versus Union of India ಪ್ರಕರಣದಲ್ಲಿ ಸೂಚನೆ ಕೊಟ್ಟು ರದ್ದುಪಡಿಸಿದೆ. ಹೀಗಿರುವಾಗ ರಾಜ್ಯ ಸರ್ಕಾರವು ಈ ಮಸೂದೆಯ ಮೂಲಕ ಆನ್ಲೈನ್ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹತ್ತಿಕ್ಕಲು ಹೊರಟರೆ ನ್ಯಾಯಾಲಯದಲ್ಲಿ ಆ ಪರ್ಟಿಕ್ಯುಲರ್ ಸೆಕ್ಷನ್ ನಿಲ್ಲುವ ಸಾಧ್ಯತೆ ತುಂಬಾ ಕಡಿಮೆ ಅನ್ನುವಂಥದ್ದು ಕಾನೂನು ತಜ್ಞರ ಅಭಿಪ್ರಾಯ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.